ಉಳ್ಳಾಲ ಮತ್ತು ಸೋಮೇಶ್ವರ ಕಡಲ್ಕೊರೆತ ನಿಟ್ಟಿನಲ್ಲಿ ಬುಧವಾರ ಸ್ವೀಕರ್ ಯು.ಟಿ ಖಾದರ್ ಸಭೆಯನ್ನು ನಡೆಸಿ ಕಾಮಗಾರಿ ನಡೆಸುವ ವಿಚಾರದಲ್ಲಿ ನಿರ್ಲಕ್ಷ್ಯದ ತಾಲಿರುವಂತಹ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಕೋಟೆಪುರ, ಮೊಗವೀರಪಟ್ನ, ಸಿ ಗ್ರೌಂಡ್, ಉಚ್ಚಿಲ, ಬಟ್ಟಪಾಡಿ ಕಡಲ್ಕೊರೆತ ಪ್ರದೇಶಗಳಾಗಿದ್ದು ಕಾಮಗಾರಿಗೆ ದುಡ್ಡು ಬಿಡುಗಡೆಯಾಗಿ ಆರು ತಿಂಗಳಾದರೂ ಟೆಂಡರ್ ಆಗಿ ಒಂದೂವರೆ ತಿಂಗಳಾಗಿದೆ. ಆದರೆ ಕೆಲಸ ಇನ್ನೂ ಆರಂಭಿಸದಿರುವ ಬಗ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿ ಕೆಲಸ ಯಾವಾಗ ಆರಂಭಿಸ್ತೀರಿ, ಮಳೆ ಶುರುವಾದ ಬಳಿಕ ಕೆಲಸ ಹೇಗೆ ಮಾಡ್ತೀರಾ ಎಂದು ಪ್ರಶ್ನಿಸಿದ್ರು. ಕಡಲ್ಕೊರೆತ ಕೇವಲ ಹದಿನೈದು ದಿನ ಮಾತ್ರ ಇರ್ತದೆ, ಬಳಿಕ ಎಲ್ಲಿ ಆಗ್ತದೆ ಎನ್ನುವುದು ಗೊತ್ತಾಗೋದಿಲ್ಲ. ಬಟ್ಟಪಾಡಿಯಲ್ಲಿ ಶಾಶ್ವತ ಕೆಲಸ ನಡೆಯಬೇಕಾಗಿದ್ದು ಸ್ಥಳೀಯರು ಮೀನುಗಾರರೊಂದಿಗೆ ಚರ್ಚಿಸಿ ಎನ್ಐಟಿಕೆಯನ್ನ ಸೇರಿಸಿಕೊಳ್ಳಿ, ಇಲ್ಲಿ ಅರೆಬರೆ ಕೆಲಸ ಮಾಡುವುದು ಬೇಡ. ಹತ್ತು ವರ್ಷ ನೀವು ಏನೂ ಮಾಡಿಲ್ಲ, ಈಗ ಒಮ್ಮೆಲೆ ಎಲ್ಲಾ ಕಡೆ ಕೆಲಸ ಮಾಡ್ತೇವೆ ಅಂದ್ರೆ ಆಗ್ತದಾ? ಯಾವ್ದಾದ್ರೂ ಒಂದು ಕೆಲಸ ಮರ್ಯಾದೆಯಲ್ಲಿ ಮಾಡಿ, ಕೊಟ್ಟ ಕೆಲಸವನ್ನೇ ಮಾಡಲು ನಿಮಗೆ ಆಗೋದಿಲ್ಲ. ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ದುಡ್ಡು ಇಟ್ಟು ನೀವು ಯಾರನ್ನ ಸಮಾಧಾನ ಪಡಿಸಲು ಹೊರಟಿದ್ದೀರಿ? ಅಗತ್ಯ ಇರುವಲ್ಲಿ ಕೆಲಸ ಮುಗಿಸಿ ಎಂದು ಸೂಚನೆಯನ್ನ ನೀಡಿದ್ರು. ಕೋಟೆಪುರ ಮೀನುಗಾರಿಕಾ ಜೆಟ್ಟಿ ಏನಾಯಿತು? ನಮ್ಮ ಒತ್ತಡ ಕಡಿಮೆ ಮಾಡಲು ನಿಮ್ಮನ್ನ ತರುವುದು ಈಗ ನಿಮ್ಮದೇ ಟೆನ್ಷನ್ ಆಗಿದೆ. ನೀವು ಉದ್ಯಮಿಗಳ ಪರವಾಗಿ ಮಾತನಾಡಬೇಡಿ ಎಂದ್ರು. ಇನ್ನು ಉಳ್ಳಾಲದಲ್ಲಿ ಮೀನುಗಾರಿಕಾ ಜೆಟ್ಟಿಯ ಸಣ್ಣ ಮೀನುಗಾರರಿಗಾಗಿ ರೂಪಿಸಿದಂತಹ ಯೋಜನೆ, ಈಗ ಈ ಸಣ್ಣ ಯೋಜನೆಯಾದರೂ ಮುಂದಿನ ಮೂವತ್ತು ವರ್ಷಗಳಲ್ಲಿ ದೊಡ್ಡ ಬಂದರಾಗಿ ಪರಿವರ್ತನೆ ಆಗಲಿದೆ ಎಂದು ತಿಳಿಸಿದ್ರು. ಯೋಜನೆಗಳಿಗೆ ಮುಖ್ಯಮಂತ್ರಿ ಚಾಲನೆ ನೀಡುವುದಿಲ್ಲ. ಮಂಗಳೂರಿಗೆ ಮುಖ್ಯಮಂತ್ರಿ ಬರಲಿದ್ದು ಜಿಲ್ಲಾಧಿಕಾರಿ ಕಚೇರಿ ಮತ್ತು ಉಳ್ಳಾಲ ಉರುಸ್ನಲ್ಲಿ ಭಾಗಿಯಾಗಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿವಿಧ ಯೋಜನೆಗಳಿಗೆ ಚಾಲನೆ ಮತ್ತು ಉದ್ಘಾಟನೆ ಮುಂದಿನ ಬಾರಿ ನೆರವೇರಿಸಲಿದ್ದಾರೆ. ಉಳ್ಳಾಲಕ್ಕೆ ಸಾವಿರ ಕೋಟಿ ಅನುದಾನ ನೀಡಿದ್ದು ಒಂದು ವರ್ಷದಲ್ಲಿ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗೆ ಕೃತಜ್ಞತೆ ಸಲ್ಲಿಸುವ ಕಾರ್ಯಕ್ರಮ ಉಳ್ಳಾಲದ ಜನತೆ ಮಾಡಲಿದ್ದಾರೆ ಎಂದು ಖಾದರ್ ತಿಳಿಸಿದರು.
ಅದನ್ನು ತಡೆಗಟ್ಟುವಂಥ ಕೆಲಸ ಮಾಡದಿದ್ದಲ್ಲಿ ನಮಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಈ ಸಲ ಬಹುಶಃ ನಾವು ಈ ಒಂದು ಪ್ರದೇಶಕ್ಕೆ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ನಾವು ಇವತ್ತು ನಿಗದಿಪಡಿಸಿದ್ದೇವೆ. ಇದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕಂತೇಳಿ ನಮ್ಮ ಇಲಾಖೆ ಅಧಿಕಾರಿಗಳು ಮತ್ತು ಮರಿಟೈಮ್ ಬೋರ್ಡ್ನ ಮುಖ್ಯಸ್ಥರು, ಫಿಶರೀಸ್ ಕಾಲೇಜ್ ಫಿಶರೀಸ್ ಡಿಪಾರ್ಟ್ಮೆಂಟ್ನವರು, ಅದೇ ರೀತಿ ನಮ್ಮ ಸ್ಥಳೀಯ ಮಟ್ಟದ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಹೋಗ್ಬೋದಂತ ನಾವಿವತ್ತು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಈಗಾಗಲೇ ಈ ಒಂದೆಲ್ಲ ಕೆಲಸ ಕಾರ್ಯಗಳಿಗೆ ಪಿ ಎಮ್ ಸಿಯನ್ನು ಇವತ್ತು ಸರ್ಕಾರ ನೇಮಕಗೊಳ್ತ ಗೊಳಿಸ್ತದೆ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ಅಂತೇಳಿ. ಅವ್ರು ಆದ ನಂತರ ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಅವ್ರು ಹಾಕಿದ ರಿಪೋರ್ಟ್ನ ಅನುಗುಣವಾಗಿ ಮತ್ತೆ ಡಿ ಪಿ ಆರ್ ಮಾಡಿ ಟೆಂಡರ್ ಇವತ್ತು ಆಗುವಂಥದ್ದು. ಇದು ಇವತ್ತಿನ ನಾಳೆಗೆ ಆಗುವಂಥ ಕೆಲಸ ಅಲ್ಲ, ಅದು ಇವತ್ತು ಪ್ರಾರಂಭ ಆದರೆ ನಾಳೆದು ಮುಗೀತದೆ. ಅದಕ್ಕಾಗಿ ನಾವು ಇವತ್ತು ಈ ಕನ್ಸಲ್ಟೆನ್ಸಿ ಆದ ತಕ್ಷಣ ಮತ್ತೆ ಅಧಿಕಾರಿಗಳು ಇವತ್ತು ಬರ್ತಾರೆ, ಈ ಚರ್ಚೆ ಮಾಡಿ ಊರವರ ಅಭಿಪ್ರಾಯ ಪಡೆದುಕೊಂಡು ಬಹುಶಃ ಅದನ್ನು ಆದಷ್ಟು ಅತ್ಯುತ್ತಮ ರೀತಿ ಮಾಡಲಿಕ್ಕೆ ನಾವೊಂದು ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮತ್ತು ಎಲ್ಲಿ ಕಳೆದ ಸಲ ಕೆಲವೊಂದು ಗ್ಯಾಪ್ ಆಗಿತ್ತು, ಮ ಕೋಟೆಪುರ, ಮೊಗೇರುಪಟ್ಟಣ, ಸಿ ಸಿ ಗ್ರೌಂಡ್ ಮತ್ತು ಸೋಮೇಶ್ವರ ಉಚ್ಚಲದಲ್ಲಿ, ಅದಕ್ಕೆಲ್ಲ ಕೂಡ ಟೆಂಡರ್ ಆಗಿದೆ. ಆದಷ್ಟು ಬೇಗ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ.
ಈಗ ಉಚ್ಚಿಲ ಬಟ್ಟಪಾಡಿಯಲ್ಲಿ ರೋಡ್ ಹೋಗಿ ಕಳೆದ ವರ್ಷ ಹೋಗಿರುವಂಥದ್ದು, ಇದುವರೆಗೆ ಅಲ್ಲಿ ಆಗ್ಲಿಲ್ಲ. ಈಗ ಮಳೆಗಾಲದಲ್ಲಿ ಏನು ಮಾಡ್ತಾರೆ ಅಂತ?
ಮಳೆಗಾಲದ ಮುಂಚೆ ಏನು ಮಾಡ್ತಾಯಿದ್ರು ಅದನ್ನೇ ಮಾಡಬೇಕಷ್ಟೆ.
ಅಲ್ಲ, ಅಧಿಕಾರಿಗಳು ಇದರ ಮೊದಲು ಏನಾದ್ರು ಮಾಡ್ಬೇಕಲ್ಲ, ಅಲ್ಲಿ ಹೋಗಿದ್ದಾರಾ, ಸಭೆ ಮಾಡಿದಾರಾ?
ನೋಡಿ, ಅಲ್ಲಲ್ಲ, ಅಲ್ಲಿ ಇದು ಅಧಿಕಾರಿಗಳಿಗೆ ಬಹುಶಃ ಇವತ್ತು ಒಂದು ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡಿಕೊಂಡು ಹೋಗುವಂಥದ್ದು. ಟೆಂಪರರಿ ಕೆಲಸ ಮಾಡಲಿಕ್ಕೆ ಅಧಿಕಾರಿಗೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಟೆಂಪರರಿ ಮತ್ತು ಅಲ್ಲಿ ದುಡ್ಡು ಖರ್ಚು ಮಾಡಿದರೆ ನಾಳೆ ಕೆಲಸ ಹೋದರೆ ಈ ಕೆಲಸ ಯಾಕೆ ಮಾಡಿದಿರಿ, ದುಡ್ಡು ಯಾಕೆ ವೇಸ್ಟ್ ಆಯ್ತು ಅಂತ ಬರ್ತದೆ. ಸೊ ಈಗ ಅಲ್ಲಿ ಸಮಸ್ಯೆ ಬಂದು ಬಿಟ್ಟಿದೆ. ಅದು ಪ್ರಕೃತಿಯ ನಿಯಮ. ಕಡಲು ಕೊರತೆ ಇದ್ದರೆ ನಮ್ಮ ಕೈಯಲ್ಲಿ, ಯಾರ ಕೈಯಲ್ಲಿ ಇಲ್ಲ, ದೇವರ ಕೈಯಲ್ಲಿದೆ. ನೀವು ಕರೆಕ್ಟಾಗಿ ಮಾಡಿದರೂ ಕೂಡ ನಾಳೆ ಮತ್ತೆ ಇಲ್ಲಿ ಹೊಡಿತದಂತೇಳಿ ಕಡಲು ಯಾರಿಗೂ ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದಲ್ಲಿ ಪ್ರಯತ್ನ ಇವತ್ತು ಆಗಬೇಕು. ದೊಡ್ಡ ಮಟ್ಟದ ಕೆಲಸ ಇವತ್ತಿನ ನಾಳೆ ಒಂದೇ ದಿವಸದಲ್ಲಿ ಆಗೋದು ಕೂಡ ಇಲ್ಲ. ಅದಕ್ಕಾಗಿ ಇಷ್ಟು ವರ್ಷ ತೊಂದರೆ ಆಗಿದೆ, ಇನ್ನೊಂದು ವರ್ಷ ಖಂಡಿತವಾಗಿ ಸ್ವಲ್ಪ ಮಟ್ಟದ ತೊಂದರೆ ಒಂದು ಹದಿನೈದು ದಿವಸ ಹಾಗೆ ಆಗ್ತದೆ. ಅಟ್ಲೀಸ್ಟ್ ನಾವು ಈಗ ಪ್ರಾರಂಭ ಮಾಡಿದರೆ ಮುಂದಿನ ಮಳೆಗಾಲ ಮುಂಚೆ ಒಂದು ಶಾಶ್ವತವಾದ ಕೆಲಸ ಅಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ.
ಹೌದು, ಈಗ ರಸ್ತೆ ಹೋಗಿರುವಂತದ್ದು ಕಡಲ್ಗೆ ತಾಗಿಕೊಂಡೇ ರಸ್ತೆ ಹೋಗಿದೆ. ಈಗ ಅದಕ್ಕೆ ರಸ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ?
ಹೌದು, ಅಲ್ಲ, ರಸ್ತೆ ಮಾಡಿ ನಾಳೆ ಅದು ಹೋಗ್ತದೆ. ರಸ್ತೆ ಮಾಡಿ ಅದು ಹೋಗದ ರೀತಿ ಆಗಬೇಕಾದಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಆದರೆ ಮಾತ್ರ ಸಾಧ್ಯ. ಅದು ಫಸ್ಟ್ ಪರ್ಮನೆಂಟ್ ಸ್ಟ್ರಕ್ಚರ್ಗೆ ನಾವು ಇವತ್ತು ಅದನ್ನು ಮೈಂಡ್ ಅಪ್ಲೈ ಮಾಡಿಕೊಂಡು ಪರ್ಮನೆಂಟ್ ಸ್ಟ್ರಕ್ಚರ್ ಆದ ನಂತರ ಆಟೋಮೆಟಿಕ್ ಎಲ್ಲ ಡೆವಲಪ್ಮೆಂಟ್ ಕೆಲಸ ಆಗ್ತದೆ. ಮ್ಯಾಟ್ರ್ ಆಫ್ ಟೈಮ್. ಇಷ್ಟು ವರ್ಷ ತಾಳ್ಮೆಯಿಂದ ಇದ್ದಾರೆ, ಈ ವರ್ಷ ಕೂಡ ಖಂಡಿತವಾಗಿಯೂ ಇರ್ತಾರೆ. ನಮ್ಮದು ಕಡಲಕೊರತೆಯಲ್ಲಿ ಆಗೋದು ಬೇಡ ಅಂದರೆ ನಮ್ಮಲ್ಲಿ ದೇವರ ಪ್ರಾರ್ಥನೆ. ಇದು ದೇವರ ಕಂಟ್ರೋಲಲ್ಲಿ ಇದೆ ಹೊರತು ನಮ್ಮ ಯಾರ ಕೈಯಲ್ಲಿ ಕೊಡಿದ್ದು ಇಲ್ಲ.
ಅದು ಕೋಟೆ ಜಟ್ಟಿ.
ಅದು ಈಗಾಗಲೇ ನಮ್ಮ ಅನುದಾನ ನಾನು ಬಿಡುಗಡೆ ಮಾಡಿದ್ದೇನೆ. ಉಳ್ಳಾಲದ ಮೀನುಗಾರರಿಗೆ ಮಂಗಳೂರು ನಗರಕ್ಕೆ ಹೋಗಿ ಮಂಗಳೂರು ಬಂದರಿಗೆ ತುಂಬ ಕಷ್ಟ ಆಗ್ತದೆ. ಮತ್ತು ಉಳ್ಳಾಲದಲ್ಲಿ ಸಣ್ಣ ಸಣ್ಣ ಮೀನುಗಾರ ಇರುವುದಲ್ಲದೆ ದೊಡ್ಡ ದೊಡ್ಡ ಬೋಟಿನ ಭಾಳಷ್ಟು ಕಡಿಮೆ. ಆದ ಕಾರಣ ಇಲ್ಲಿ ಜಾಗ ಸೆಲೆಕ್ಟ್ ಮಾಡಿಕೊಂಡು ಅದು ಸರ್ವ ಪ್ರಯೋಜನ ಆಗುವ ರೀತಿಯಲ್ಲಿ ಮುಂದಿನ ದಿನಗಳ ದೊಡ್ಡ ಮಟ್ಟ ಪರಿವರ್ತನೆ ಆಗಲಿಕ್ಕೆ ಬೇಕಾಗುವಂಥ ವಾತಾವರಣದಲ್ಲಿ ಅದನ್ನು ನಿರ್ಮಾಣ ಮಾಡಲಿಕ್ಕೆ ಜಾಗ ಗುರುತಿಸ್ಕೊಳ್ತಾರೆ. ಜಾಗ ಗುರುತಿಸಿದ ತಕ್ಷಣ ಅದನ್ನು ನಾವು ಟೆಂಡರ್ ಮಾಡಿ ಅಲ್ಲಿಗೆ ನಾವು ಕೆಲಸ ಪ್ರಾರಂಭ ಮಾಡ್ತೇವೆ.
ಈಗ ಉಳಿಯ ತೂಗು ಸೇತುವೆ
ಈಗಾಗಲೇ ಆದೇಶ ಕಳಿಸಿದ್ದೇನಲ್ಲ, ಎರಡು ಹನ್ನೆರಡು ಕೋಟಿ ತೊಂಬತ್ತಾರು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಮೊನ್ನೆ ಅದಕ್ಕೆ ಪ ಸಂಬಂಧಪಟ್ಟ ಎಕ್ಸ್ಪರ್ಟ್ ಬಂದು ನೋಡಿದ್ದಾರೆ. ಇವತ್ತು ಟೆಂಡರ್ ಕರೀತಾರೆ, ಕೆಲಸ ಪ್ರಾರಂಭ ಆಗ್ತದೆ. ಅಲ್ಲಿ ಕೂಡ ನಮಗೆ ಸ್ಥಳದೊಂದು ಸಮಸ್ಯೆ ಇದೆ. ಈ ಬರುವಂಥ ಒಂದು ಪಿಲ್ಲರ್ ಅದು ಪ್ರೈವೇಟ್ ಲ್ಯಾಂಡಲ್ಲಿ ಬರ್ತಾರೆ, ಅವ್ರು ನಮಗೆ ಸಹಕಾರ ಕೊಡಬೇಕಲ್ಲಿ, ಅದು ಕೊಟ್ಟರೆ ಆಗ್ತದೆ.
ಮತ್ತೀಗ ನದಿ ಬದಿ ರಸ್ತೆಗೆ ನಾಡಿದ್ದು ಸಿಎಂ ಚಾಲನೆ
ಇಲ್ಲ, ನಾನು ಕಲ್ಲಾಪಿಯಿಂದ ನಾನು ಸಚ್ಪ ತನಕ ನದಿ ಬದಿಯಲ್ಲಿ ರಸ್ತೆ ನಿರ್ಮಾಣ ಯೋಜನೆ ಇದೆ. ಅದು ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿಯ ಯೋಜನೆ. ಇದು ಎಲ್ಲರಿಗೂ ಕೂಡ ಪ್ರಯೋಜನ ಆಗುವಂಥದ್ದು ಮತ್ತು ಟೂರಿಸಮ್ಗೆ ಮತ್ತು ಗ್ರಾಮೀಣ ಮಟ್ಟ ಎಲ್ಲವೂ ಕೂಡ ಅಭಿವೃದ್ಧಿ ಆಗ್ತದೆ ತನ್ನಿಂದ ತಾನೇ. ಅದಕ್ಕಾಗಿ ಅರವತ್ತು ಕೋಟಿ ರೂಪಾಯಿ ಇವತ್ತು ಸ್ಯಾಂಕ್ಷನ್ ಆಗಿದೆ. ಮುಂದೆ ಈ ಕೆಲಸ ಆಗುವಾಗ ಮುಂದೆ ಹಂತ ಹಂತವಾಗಿ ಇದು ಐದು ಒಂದು ಒಂದೇ ಒಂದು ವರ್ಷದ ಪ್ರೋಗ್ರಾಮ್ ಅಲ್ಲ, ಇದು ಐದಾರು ವರ್ಷದ ಪ್ರೋಗ್ರಾಮ್. ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಅಂತ ನಾವು ಮಾಡಿಕೊಂಡು ಹೋದರೆ ಐದಾರು ಎಂಟು ವರ್ಷಗಳಲ್ಲಿ ಈ ಕೆಲಸ ಮುಗೀತದೆ. ಸೊ ನಾವು ಪ್ರಾರಂಭ ಮಾಡ್ತೇವೆ ನಾಳೆ. ಮತ್ತು ಮುಖ್ಯಮಂತ್ರಿಗಳು ಬೆಳಿಗ್ಗೆ ಮಧ್ಯಾಹ್ನ ಡಿ ಸಿ ಆಫೀಸ್ ಮತ್ತು ಊರು ಕಾರ್ಯಕ್ರಮ ಇದ್ದ ಕಾರಣ ನಾವು ನೆ <clears throat> ಅದನ್ನು ನೆಕ್ಸ್ಟ್ ಮುಂದೆ ಹಂತಕ್ಕೆ ನಾವು ಚಾಲನೆ ಕೊಡ್ತೇವೆ.
ಅಂದ್ರೆ ನಾಡಿದ್ದು.
ಇದು ಯಾವುದು ಸರ್ಕಾರಿ ಕೆಲಸ ಇಲ್ಲ.
ಯಾವುದಿಲ್ಲ. ಉಳ್ಳಾಲದಕ್ಕೆ ಸುಮಾರು ಒಂದು ಸಾವಿರಕ್ಕೆ ಅಧಿಕ ಕೋಟಿ ರೂಪಾಯಿಯ ನಾವು ಏನೆಲ್ಲ ಕೆಲಸ ನಾವು ಹೇಳಿದ್ದೇವೆ, ಅದಕ್ಕೆ ನಾವು ಸ್ಯಾಂಕ್ಷನ್ ಮಾಡಿ ಇನ್ನು ಎರಡು ವರ್ಷ ಪೂರ್ಣಗೊಳ್ಳಲಿಕ್ಕಿದೆ. ಇದೆಲ್ಲದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಕ್ಕೆ ಒಂದು ಕೃತಜ್ಞತೋತ್ಸವ, ಒಂದು ಕ್ರಮ, ಜನರ ಒಂದು ಕೃತಜ್ಞತೆಯಲ್ಲಿ ಮುಖ್ಯಮಂತ್ರಿ ಸಲ್ಲಿಸುವಂಥ ಕಾರ್ಯಕ್ರಮ ಇದೆ. ಅದು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಅದರಲ್ಲಿ ಉದ್ಘಾಟನೆ, ಶಂಕುಸ್ಥಾಪನೆ ಮತ್ತು ಇನ್ನು ಆಗುವಂಥ ಕೆಲಸಗಳಿಗೆ ನಾವು ಇರುವಂಥ ಯೋಜನೆ ನಮ್ಮದು.